J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಗಣೇಶನು ಏಕದಂತನಾಗಿ ಇದ್ದು ಮತ್ತೆ ಮಹಾಭಾರತವನ್ನು ರಚಿಸಿರುವ ಕಥೆಯನ್ನು ಹೇಳ್ತಾ ಇದ್ದೀನಿ. ಓಂ ಗಣೇಶಾಯ ನಮಃ ಅಂತ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕಥೆಯನ್ನು ಕೇಳಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೋತೀನಿ. ಈ ಗಣೇಶನು ನಿಮಗೆ ಬರುವ ದಿನಗಳಲ್ಲಿ ವಿಘ್ನವೆಲ್ಲ ದೂರ ಮಾಡಿ ಒಳ್ಳೆಯದನ್ನು ಮಾಡುತ್ತಾನೆ. ಹಾಗಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾವು ವಿಘ್ನನಾಶಕ ಮತ್ತು ಏಕದಂತ ಅಂತ ಕರೆಯುವ ಈ ಗಣೇಶನಿಗೆ ಏಕದಂತ ಹೇಗೆ ಹೆಸರು ಬಂತು ಎನ್ನುವುದು ಈ ಕಥೆಯಲ್ಲಿದೆ. ಮತ್ತು ಅವನು ಮಹಾಭಾರತ ರಚನೆಯನ್ನು ಹೇಗೆ ಮಾಡಿದ್ದಾನೆ ಎಂಬುದು ಕೂಡ ಇದೆ. ಹಾಗಾಗಿ ಪೂರ್ತಿಯಾಗಿ ಕೇಳೋದನ್ನು ಮರಿಬೇಡಿ, ಅರ್ಧವನ್ನು ನೋಡಬೇಡಿ. ತುಂಬ ಜನರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ಗಣೇಶ ನಿಮಗೆ ಒಳ್ಳೆಯದನ್ನು ಮಾಡುತ್ತಾನೆ. ಒಂದು ದಿನ ಶಿವನು ಕೈಲಾಸದಲ್ಲಿ ತಪಸ್ಸಿಗೆ ಕುಳಿತಿದ್ದ. ಹಾಗಾಗಿ ಅಲ್ಲಿ ಒಳಗಡೆ ಯಾರನ್ನೂ ಬಿಡಬೇಡವೆಂದು ಗಣೇಶನಿಗೆ ಆದೇಶ ಮಾಡಿದ್ದ. ಮತ್ತೆ ದ್ವಾರದಲ್ಲಿ ಗಣೇಶನು ಯಾರನ್ನೂ ಒಳಗಡೆ ಬಿಡುತ್ತಿರಲಿಲ್ಲ. ಮತ್ತೆ ಅಲ್ಲಿಯೇ ಬಾಗಿಲಿನಲ್ಲಿ ನಿಂತು ದ್ವಾರ ಪಾಲಕನಾಗಿದ್ದ ಗಣೇಶ. ಹಾಗೆಯೇ ಪರಶುರಾಮ ನಾವೆಲ್ಲರೂ ಕೇಳಿರ್ತೀವಿ. ಹಾಗೆ ಅದೇ ದಿನ ಪರಶುರಾಮನು ಕೈಲಾಸಕ್ಕೆ ಬರುತ್ತಾನೆ ತನ್ನ ಪೂಜ್ಯ ಗುರುಗಳನ್ನು ನೋಡಲು. ಈ ಪರಶುರಾಮ ಶಿವನ ಪ್ರೀತಿಯ ಶಿಷ್ಯನಾಗಿರುತ್ತಾನೆ. ಹಾಗಾಗಿ ಪರಶುರಾಮನು ತನ್ನ ಗುರುವನ್ನು ನೋಡಲು ಕೈಲಾಸಕ್ಕೆ ಬರುತ್ತಾನೆ. ದ್ವಾರದಲ್ಲಿ ಗಣೇಶನು ಅವನನ್ನು ತಡೆಯುತ್ತಾನೆ. ಒಳಗಡೆ ಯಾರಿಗೂ ಪ್ರವೇಶವಿಲ್ಲ ಎಂದು ಹೇಳುತ್ತಾನೆ. ಹಾಗೆ ಪರಶುರಾಮನು ಅವನ ಬಳಿ ಹೇಳುತ್ತಾನೆ, ನಾನು ಶಿವನ ಪ್ರೀತಿಯ ಶಿಷ್ಯ, ಹಾಗಾಗಿ ನನಗೆ ಒಳಗೆ ಹೋಗಲು ಅಪ್ಪಣೆ ಕೊಡು ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ಗಣೇಶ ಅವನನ್ನು ಒಳಗೆ ಬಿಡುವುದಿಲ್ಲ. ಇದರಿಂದ ಕೋಪಗೊಂಡ ಪರಶುರಾಮನು ಗಣೇಶನ ಜೊತೆ ಯುದ್ಧ ಮಾಡುತ್ತಾನೆ. ಇಬ್ಬರು ತುಂಬ ವೀರಾವೇಶದಿಂದ ಮತ್ತು ಗಣೇಶನು ಬುದ್ಧಿವಂತಿಕೆಯಿಂದ ಯುದ್ಧ ಮಾಡುತ್ತಾರೆ. ತುಂಬ ಸಮಯದ ನಂತರ ಪರಶುರಾಮನಿಗೆ ಕೋಪ ಬಂದು ತನಗೆ ಶಿವನು ಕೊಟ್ಟ ಪರಶು ಎಂಬ ಒಂದು ಕೊಡಲಿಯನ್ನು ಗಣೇಶನ ಮೇಲೆ ಪ್ರಯೋಗಿಸುತ್ತಾನೆ. ಅದು ತುಂಬ ಶಕ್ತಿಶಾಲಿ ಅಸ್ತ್ರವಾಗಿತ್ತು. ಅದು ಅವನು ಶಿವನು ಅವನಿಗೆ ಕೊಟ್ಟ ಅಸ್ತ್ರವಾಗಿತ್ತು. ಅದನ್ನು ಗಣೇಶನ ಮೇಲೆ ಪ್ರಯೋಗಿಸುತ್ತಾನೆ. ಗಣೇಶ ಅದನ್ನು ನೋಡಿ ತಕ್ಷಣ ಅವನಿಗೆ ಇದು ತನ್ನ ತಂದೆಯು ಕೊಟ್ಟ ಅಸ್ತ್ರ ಎಂದು ಗೊತ್ತಾಗುತ್ತದೆ. ಹಾಗೆಯೇ ಅದು ತಂದೆಗೆ ಗೌರವ ಕೊಡಬೇಕೆಂದು ಅವನು ಆ ಅಸ್ತ್ರವನ್ನು ಸ್ವೀಕರಿಸುತ್ತಾನೆ. ತನ್ನ ದಂತವನ್ನು ಅದಕ್ಕೆ ಅರ್ಪಿಸುತ್ತಾನೆ. ಅದರಿಂದ ಗಣೇಶನ ಒಂದು ದಂತ ಕಟ್ಟಾಗಿ ಬಿಡುತ್ತದೆ. ತಂದೆಯ ಅಸ್ತ್ರಕ್ಕೂ ಕೂಡ ಅವನು ಕೊಟ್ಟ ಗೌರವ ನೋಡಿ ಗಣೇಶನಿಗೆ ತನ್ನ ತಂದೆಯ ಮೇಲಿರುವ ಗೌರವವನ್ನು ಸೂಚಿಸುತ್ತದೆ.
ದಂತ ಕಟ್ಟಾದರೂ ಕೂಡ ನಮ್ರತೆಯಿಂದ ಅವನು ಯುದ್ಧ ಮಾಡುತ್ತಾನೆ. ಅಷ್ಟೊತ್ತಿಗೆ ಶಿವನು ಧ್ಯಾನದಿಂದ ಎದ್ದು ಅಲ್ಲಿಗೆ ಬರುತ್ತಾನೆ. ಇವರಿಬ್ಬರ ಕೋಪವನ್ನು ಮತ್ತೆ ಈ ಪರಶುರಾಮನ ಈ ಸ್ಥಿತಿಯನ್ನು ಅವನು ಶಾಂತಗೊಳಿಸುತ್ತಾನೆ. ಇದರಿಂದ ಪರಶುರಾಮನು ತನ್ನ ತಪ್ಪಿನ ಅರಿವಾಗಿ ಶಿವ ಮತ್ತು ಗಣೇಶರ ಬಳಿ ಕ್ಷಮೆಯನ್ನು ಕೇಳುತ್ತಾರೆ. ಗಣೇಶನು ಅಲ್ಲಿಂದ ಏಕದಂತನಾಗುತ್ತಾನೆ. ಮತ್ತೆ ಆ ಕಟ್ಟಾಗಿರುವ ದಂತವನ್ನು ಅವನು ಲೇಖನಿಯಾಗಿ ಬಳಸಿಕೊಳ್ಳುತ್ತಾನೆ. ಮುಂದೆ ಅದೇ ದಂತದಲ್ಲಿ ಅವನು ಮಹಾಭಾರತವನ್ನು ಬರೆಯುತ್ತಾನೆ. ಹಾಗೆಯೇ ಅವನು ಒಬ್ಬ ಉತ್ತಮ ಬರಹಗಾರನೆನಿಸಿಕೊಳ್ಳುತ್ತಾನೆ. ಬನ್ನಿ ನೋಡೋಣ ಮಹಾಭಾರತ ರಚನೆಯಾದ ಆ ಕ್ಷಣಗಳನ್ನು ಇನ್ನು ಮುಂದೆ ನೋಡೋಣ. ಒಮ್ಮೆ ವೇದವ್ಯಾಸರಿಗೆ ಒಂದು ಉತ್ತಮ ಗ್ರಂಥವನ್ನು ರಚಿಸಬೇಕೆಂಬ ಆಸೆಯಾಗುತ್ತದೆ. ಹಾಗೆಯೇ ಅವರ ಮನಸ್ಸಿನಲ್ಲಿ ಒಂದು ಮಹಾನ್ ಗ್ರಂಥವನ್ನು ಅವರು ಮೂಡಿಸಿಕೊಳ್ಳುತ್ತಾರೆ. ಅದನ್ನು ಒಂದು ಗ್ರಂಥವನ್ನಾಗಿ ಬರಹ ರೂಪದಲ್ಲಿ ಕೆ ಬರೆಯಬೇಕಾಗಿತ್ತು. ಹಾಗಾಗಿ ಒಂದು ದೊಡ್ಡದಾದ ಗ್ರಂಥವಾಗಿತ್ತು ಅದು ಮಹಾಭಾರತ. ಆ ಮಹಾಭಾರತ ಗ್ರಂಥವನ್ನು ಬರೆಯಲು ಅವರಿಗೆ ಒಬ್ಬ ಉತ್ತಮ ಬರಹಗಾರ ಬೇಕಾಗಿತ್ತು. ಇದನ್ನು ಅವರು ಬ್ರಹ್ಮದೇವನ ಬಳಿ ಉಲ್ಲೇಖಿಸಿದರು. ಆಗ ಬ್ರಹ್ಮದೇವನು, ನೀವು ಗಣೇಶನನ್ನು ಪ್ರಾರ್ಥಿಸಿ, ಅವನು ಉತ್ತಮ ಬರಹಗಾರನಾಗಿದ್ದಾನೆ, ನೀವು ಅವನನ್ನು ಪ್ರಾರ್ಥಿಸಿ ಅವನ ಬಳಿ ಬೇಡಿಕೊಳ್ಳಿ, ಈ ಗ್ರಂಥವನ್ನು ಬರಹ ರೂಪದಲ್ಲಿ ರಚಿಸಿಕೊಡು ಎಂದು. ಅವನು ಅದನ್ನು ಬರೆಯಬಹುದು, ಅದು ಗಣೇಶನ ಬಳಿ ಮಾತ್ರ ಸಾಧ್ಯ ಎಂದು ಹೇಳುತ್ತಾರೆ. ಆಗ ವೇದವ್ಯಾಸರು ಗಣೇಶನ ಕುರಿತು ತಪಸ್ಸು ಮಾಡುತ್ತಾರೆ. ಗಣೇಶನು ಪ್ರತ್ಯಕ್ಷನಾಗುತ್ತಾನೆ. ಅಲ್ಲಿ ವ್ಯಾಸರು ಹೇಳುತ್ತಾರೆ, ಗಣೇಶ, ಒಂದು ಮಹಾನ್ ಗ್ರಂಥವನ್ನು ರಚಿಸಬೇಕಾಗಿದೆ, ನೀನು ಅದನ್ನು ಬರೆಯಬಹುದೇ ಎಂದು ಕೇಳುತ್ತಾರೆ. ಆಗ ಗಣೇಶ ಹೇಳುತ್ತಾನೆ, ನಾನು ಬರೆಯಬಹುದು, ಆದರೆ ಒಂದು ಷರತ್ತಿದೆ ಎಂದು. ಅದೇನು ಎಂದು ಕೇಳುತ್ತಾರೆ ವ್ಯಾ ವೇದವ್ಯಾಸರು. ಆಗ ಹೇಳುತ್ತಾನೆ, ನಾನು ಬರೆಯಲು ಶುರು ಮಾಡಿದ ತಕ್ಷಣ ಆ ಗ್ರಂಥವನ್ನು ಎಲ್ಲೂ ನಿಲ್ಲಿಸಬಾರದು, ಅದು ನಿರಂತರವಾಗಿ ಬರೆಯುತ್ತಿರಬೇಕು ಮತ್ತು ನೀವು ಹೇಳುತ್ತಿರಬೇಕು. ಹಾಗಾದರೆ ಮಾತ್ರ ನಾನು ಅದನ್ನು ಬರೆಯುತ್ತೇನೆ. ನೀವು ಎಲ್ಲಿ ನಿಲ್ಲಿಸಿದರೋ ಅಲ್ಲಿ ಅದು ಆ ಗ್ರಂಥ ಮುಗಿದು ಹೋಗುತ್ತದೆ, ಮುಕ್ತಾಯಗೊಳ್ಳುತ್ತದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ವ್ಯಾಸರಿಗೆ ಸ್ವಲ್ಪ ಕಷ್ಟಕರವೆನಿಸುತ್ತದೆ. ಏಕೆಂದರೆ ಅದೊಂದು ದೊಡ್ಡದಾದ ಮಹಾನ್ ಗ್ರಂಥವಾಗಿರುತ್ತದೆ. ಅದನ್ನು ರಚಿಸಲು ತುಂಬ ತಿಂಗಳುಗಳು ಬೇಕಾಗುತ್ತದೆ ಮತ್ತು ಸಮಯಗಳು ಬೇಕಾಗುತ್ತದೆ ಮತ್ತು ತುಂಬ ಕಷ್ಟಕರವಾದ ಗ್ರಂಥ ಅದು. ಅದನ್ನು ಹೇಳುವುದು ಕೂಡ ಅಷ್ಟೇ ಕಷ್ಟಕರವಾಗಿರುತ್ತದೆ. ಹಾಗಾಗಿ ವ್ಯಾಸರು ಕೂಡ ಒಂದು ಷರತ್ತನ್ನು ಹಾಕುತ್ತಾರೆ.
ಆಗಲಿ, ಆದರೆ ನೀನು ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನೀವು ಬರೆಯಬೇಕು. ಅದು ಎಷ್ಟೇ ಕಷ್ಟಕರವಾಗಿರಲಿ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡೇ ಬರೆಯಬೇಕು ಎಂದು ಹೇಳುತ್ತಾರೆ ವ್ಯಾಸರು. ಹಾಗೆ ಗಣೇಶನೂ ಕೂಡ ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಹಾಗೆ ಇಬ್ಬರು ಗ್ರಂಥಗಳನ್ನು ರಚಿಸಲು ಶುರು ಮಾಡುತ್ತಾರೆ. ವೇದವ್ಯಾಸರು ನಿರಂತರವಾಗಿ ಆ ಮಹಾನ್ ಗ್ರಂಥವನ್ನು, ಶ್ಲೋಕಗಳನ್ನು ಹೇಳುತ್ತಾ ಹೋಗುತ್ತಾರೆ. ಗಣೇಶನು ಅದನ್ನು ಬರೆಯುತ್ತಾ ಹೋಗುತ್ತಾನೆ. ನಿರಂತರವಾಗಿ ಅತಿ ವೇಗವಾಗಿ ಬರೆಯುತ್ತಾನೆ ಗಣೇಶ. ಹಾಗೆ ವೇದವ್ಯಾಸರು ಕೂಡ ಅಷ್ಟೇ ವೇಗವಾಗಿ ತನ್ನ ಮನಸ್ಸಿನಲ್ಲಿರುವ ಆ ಒಂದು ಮಹಾನ್ ಗ್ರಂಥವನ್ನು ಹೇಳತೊಡಗುತ್ತಾರೆ. ಅದರಲ್ಲಿ ಧರ್ಮ, ತ್ಯಾಗ ಮತ್ತು ಸಹಿಷ್ಣುತೆ ಎಲ್ಲವನ್ನು ಅಡಗಿಸಿ ಮತ್ತು ಕುರುಕ್ಷೇತ್ರ ಯುದ್ಧವನ್ನು ಕೂಡ ಸಮರ್ಪಕವಾಗಿ ಅವರು ಆ ಗ್ರಂಥದಲ್ಲಿ ರಚಿಸಿಕೊಡುತ್ತಾರೆ. ಮತ್ತು ಕೆಲವೊಂದು ವೇಳೆ ಅವರು ಅದನ್ನು ಹೇಳಲು ಸಾಧ್ಯವಿಲ್ಲದಾಗ ಒಂದು ಕಷ್ಟಕರವಾದ, ತೀಕ್ಷ್ಣವಾದ, ಅವನಿಗೆ ಅರ್ಥ ಮಾಡಿಕೊಳ್ಳಲು ಕಷ್ಟಕರವಾಗುವಂಥ ಒಂದು ಶ್ಲೋಕಗಳನ್ನು ಹೇಳುತ್ತಾರೆ. ಆಗ ಗಣೇಶನು ಅದನ್ನು ಅರ್ಥ ಮಾಡಿಕೊಳ್ಳುವ ಹೊತ್ತಿಗೆ ಮತ್ತೊಂದು ಶ್ಲೋಕಗಳನ್ನು ವ್ಯಾಸರು ಸಿದ್ಧಪಡಿಸಿಕೊಳ್ಳುತ್ತಿದ್ದರು. ಹೀಗೆಯೇ ಒಂದು ಮಹಾನ್ ಗ್ರಂಥವನ್ನು ಗಣೇಶ ಮತ್ತು ವೇದವ್ಯಾಸರು ರಚಿಸಿದ್ದಾರೆ. ಅದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಹಾನ್ ಗ್ರಂಥವಾಗಿ ಈಗಲೂ ಕೂಡ ಪ್ರಸಿದ್ಧಿಯಲ್ಲಿದೆ. ಅದೇ ಮಹಾಭಾರತ ಗ್ರಂಥ. ಆ ಗ್ರಂಥ ನಮ್ಮ ಜೀವನದ ಒಂದು ಭಾಗವಾಗಿದೆ ಮತ್ತು ನಮ್ಮ ಧರ್ಮ ಅಧರ್ಮಗಳ ಒಂದು ಸಾಕ್ಷಿಯಾಗಿದೆ. ಹಾಗೆಯೇ ಮಹಾಭಾರತವು ಒಬ್ಬ ಕತೆಗಾರನ ಮತ್ತು ಬರಹಗಾರನ ಒಂದು ಸಾಮರ್ಥ್ಯವನ್ನು ಎತ್ತಿ ಹಿಡಿದಿದೆ. ಈ ಮಹಾಭಾರತ ಗ್ರಂಥವು ನಮ್ಮೆಲ್ಲರ ಒಂದು ಜೀವನದ ಒಂದು ಭಾಗವಾಗಿದೆ. ನಾವು ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಆ ಮಹಾಭಾರತ ಗ್ರಂಥವನ್ನು ಸ್ವಲ್ಪನಾದರೂ ಕೇಳಿರುತ್ತೇವೆ ಮತ್ತು ನೋಡಿರುತ್ತೇವೆ. ಆದರೆ ನಮಗೆ ಅದು ಗಣೇಶ ಬರೆದಿದ್ದು ಎನ್ನುವುದು ಗೊತ್ತಿರಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಗಣೇಶ ಏಕದಂತನಾಗಿದ್ದು ಮತ್ತು ಅವನು ಆ ದಂತದಲ್ಲಿ ಮಹಾಭಾರತವನ್ನು ರಚಿಸಿರುವ ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಓಂ ಗಣೇಶಾಯ ನಮಃ ಅಂತ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.